ಒಂದು 10-15 ನಿಮಿಷಗಳ ಕಾಲ ಉಪನಯನದ ಬಗ್ಗೆ ಒಂದು ವಿಚಾರವನ್ನು ಹೇಳಲಿ ಅಂತ ಅವರು ಹೇಳಿದರು. ಇದೇ ಒಂದು ಸಭೆಯಲ್ಲಿ ಆ ವಿಚಾರವನ್ನು ಪ್ರಸ್ತುತಪಡಲಿ ಅಂತ ಹೇಳಿರೋದರ ಹಿನ್ನೆಲೆಯಲ್ಲಿ ಈ ವಿಚಾರಕ್ಕಾಗಿ ನಾನು ಶ್ರೀಯುತ ನಮ್ಮವರೇ, ನಮ್ಮ ಬಂಧುಗಳು ಹಾಗೂ ಸಂಸ್ಕೃತ ಕ್ಷೇತ್ರದ ಹಿರಿಯ ವಿದ್ವಾಂಸರಾಗಿರುವಂತಹ ವಿದ್ವಾನ್ ಡಾಕ್ಟರ್ ಮಹೇಶ್ ಕಾಕತ್ಕರ್ ಅವರು ಶೃಂಗೇರಿಯಲ್ಲಿ ಪ್ರಾಧ್ಯಾಪಕರಾಗಿದ್ದಾರೆ. ಅವರನ್ನು ಕೇಳಿಕೊಂಡಾಗ ಅವರು ಸಂತೋಷದಿಂದ ಒಪ್ಪಿದ್ದಾರೆ. ಅವರನ್ನು ವೇದಿಕೆಗೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಶ್ರೀ ಮಹಾಗಣಪತಯೇ ನಮಃ. ಪದ್ಮನಾಭ ಮರಾಠೆಯವರ ಸುಪುತ್ರನ ಉಪನಯನದ ಪೂರ್ವ ದಿನದ ಕಾರ್ಯಕ್ರಮ. ಎಲ್ಲ ಬಂಧುಗಳು ಮಿತ್ರರು ಒಟ್ಟು ಸೇರಿದ್ದಾರೆ. ದುರ್ಗ ಅನ್ನೋದು ಬಹಳ ಹಿಂದಿನಿಂದಲೂ ಜ್ಞಾನಿಗಳ ಒಂದು ತಾಣ. ತುಂಬ ಸಂಸ್ಕೃತ ವಿದ್ವಾಂಸರು ಇಲ್ಲಿ ಹಿಂದಿನಿಂದಲೂ ಇದ್ದರು. ಹಾಗಾಗಿ ಪದ್ಮನಾಭ ಮರಾಠೆಯವರ ಮನೆಯ ಕಾರ್ಯಕ್ರಮ ಅಂದರೆ ಅದು ಒಂದು ರೀತಿಯ ಧಾರ್ಮಿಕ ಕಾರ್ಯಕ್ರಮವೇ ಆಗಿದೆ. ಮಹನೀಯರು ಭಕ್ತಿ ತರಂಗಿಣಿ, ಭಕ್ತಿ ಸುಧಾ ತರಂಗಿಣಿಯಲ್ಲಿ ನಮ್ಮನ್ನೆಲ್ಲ ಮೀಯಿಸಿದ್ದಾರೆ. ಭಕ್ತಿ ಎಂಬ ಅಮೃತ, ಆ ಅಮೃತದ ನದಿಯಲ್ಲಿ ನಮ್ಮೆಲ್ಲರನ್ನು ಮೀಯಿಸಿ ಸ್ನಾನ ಮಾಡಿಸಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಪ್ರಣಾಮಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಪ್ರಪಂಚದಲ್ಲಿ ಮಕ್ಕಳನ್ನು ಪಡೆದ ಮೇಲೆ ಆ ಮಕ್ಕಳು ಧರ್ಮಿಷ್ಠರಾಗಬೇಕು ಅಂತ ಎಲ್ಲ ತಂದೆ ತಾಯಿಗಳ ಆಸೆ. ಅದಕ್ಕೆ ವಿವಾಹದ ಸಂಕಲ್ಪವೇ ಹಾಗೆ. ಧರ್ಮ ಪ್ರಜಾ ಸಂಪದ್ಯರ್ಥಂ ಅಂತಲೇ ವಿವಾಹದ ಸಂಕಲ್ಪ ಇರೋದು. ಬೇರೆ ಯಾವ ಉದ್ದೇಶಕ್ಕೂ ವಿವಾಹ ಅಲ್ಲ. ಮಾವನ ಸಂಪತ್ತಿನ ಒಂದು ವರದಕ್ಷಿಣೆ ತಗೊಳ್ಳಿಕ್ಕೋ ಬೇರೆ ಯಾವುದೋ ಒಂದು ವಿಷಯಕ್ಕೋಸ್ಕರ ಅಲ್ಲ. ಮದುವೆ ಆಗುವ ಉದ್ದೇಶವೇ ಧರ್ಮಿಷ್ಠರಾದ ಮಕ್ಕಳನ್ನು ಪಡೆಯುವುದು ಅಂತ. ಹಾಗಾಗಿ ಹುಟ್ಟಿದ ಮಕ್ಕಳು ಧರ್ಮಿಷ್ಠರಾಗದಿದ್ದರೆ ತಂದೆ ತಾಯಿಗಳಿಗೆ ಬಹಳ ದುಃಖವಾಗ್ತದೆ. ಆದರೆ ನಮ್ಮ ಸಂಸ್ಕೃತಿಯಲ್ಲಿ ಹುಟ್ಟಿದ ಮಕ್ಕಳನ್ನು ಸುಸಂಸ್ಕೃತರನ್ನಾಗಿ ಮಾಡಲಿಕ್ಕೆ ಅನೇಕ ಉಪಾಯಗಳನ್ನು ಹೇಳಿದ್ದಾರೆ. ಅಂತಹ ಉಪಾಯಗಳಲ್ಲಿ ಈ ಉಪನಯನ ಸಂಸ್ಕಾರವು ಒಂದು. ಜನ್ಮನ ಜಾಯತೆ ಜಂತು ಸಂಸ್ಕಾರಾದ್ವಿಜ ಉಚ್ಯತೆ. ಈ ಮಾತಿನ ಪ್ರಕಾರ ಯಾವನೇ ಒಬ್ಬ ಮನುಷ್ಯ ಹುಟ್ಟಿನಿಂದ ಪರಿಪೂರ್ಣ ಮನುಷ್ಯನಾಗಿ ಇರೋದಿಲ್ಲ. ಅವನು ಪರಿಪೂರ್ಣ ಮನುಷ್ಯನಾಗಬೇಕಾದ್ರೆ ಅವನಿಗೆ ಸಂಸ್ಕಾರಗಳನ್ನು ಕೊಡಬೇಕು. ಲೋಹಗಳ ವಿಷಯದಲ್ಲೂ ನಾವು ನೋಡ್ತೇವೆ, ವಜ್ರವಾಗಲಿ ಸುವರ್ಣವಾಗಲಿ ಗಣಿಯಿಂದ ಹೇಗೆ ನಮಗೆ ಒದಗಿ ಬರ್ತದೋ ಅದೇ ರೀತಿ ಅದನ್ನು ಉಪಯೋಗಿಸಲಿಕ್ಕೆ ಬರೋದಿಲ್ಲ. ಬಂಗಾರ ನೋಡಿ, ಬಂಗಾರವನ್ನು ಬೆಂಕಿಗೆ ಹಾಕಿ ಪುಟಕ್ಕಿಟ್ಟು ಅದರ ಕಾಂತಿಯನ್ನು ಜಾಸ್ತಿ ಮಾಡ್ತೇವೆ, ಅದರ ದೋಷಗಳನ್ನು ದೂರ ಮಾಡ್ತೇವೆ. ಅದೇ ರೀತಿ ಮನುಷ್ಯರಿಗೆ ಹೇಳಿದ ಸಂಸ್ಕಾರಗಳು ಮನುಷ್ಯನಲ್ಲಿರುವ ದೋಷಗಳನ್ನು ದೂರ ಮಾಡಿ ಗುಣಗಳನ್ನು ಅಲ್ಲಿ ಸ್ಥಾಪಿಸ್ತವೆ ಈ ಸಂಸ್ಕಾರಗಳು. ಅದಕ್ಕೆ ಸಂಸ್ಕಾರ ಅನ್ನೋದರ ಲಕ್ಷಣವೇ ಹಾಗೆ. ದೋಷಾಪನಯನ ಪೂರ್ವಕಂ ಗುಣಾಧಾನಂ ಅಂತ.
ಹಾಗಾದರೆ ಈ ಉಪನಯನಾದಿ ಸಂಸ್ಕಾರಗಳಿಂದ ಯಾವ ದೋಷ ನಿವಾರಣೆಯಾಗ್ತದೆ, ಯಾವ ಗುಣ ಬಂದು ಸೇರ್ತದೆ ಅಂತ ಹೇಳಿದರೆ, ಬೀಜ ದೋಷ, ಕ್ಷೇತ್ರ ದೋಷ ಅಥವಾ ಪೂರ್ವಜನ್ಮದಲ್ಲಿ ಮಾಡಿದ ದುಷ್ಕೃತದ ದೋಷ, ಇವೆಲ್ಲ ಈ ಸಂಸ್ಕಾರಗಳಿಂದ ದೂರ ಆಗ್ತದೆ. ಅದೇ ರೀತಿ ಆಯುಸ್ಸು, ವರ್ಚಸ್ಸು ಇವೆಲ್ಲ ಈ ಸಂಸ್ಕಾರಗಳಿಂದ ಮನುಷ್ಯನಿಗೆ ಜಾಸ್ತಿ ಆಗ್ತದೆ. ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಎರಡು ಸಲ ಹುಟ್ಟಲಿಕ್ಕೆ ಅವಕಾಶ ಇದೆ. ಹಕ್ಕಿಗಳಿಗಾದರೆ ಹೌದು, ತಾಯಿಯ ಹೊಟ್ಟೆಯಿಂದ ಅಂಡರೂಪದಲ್ಲಿ ಒಮ್ಮೆ ಜನ್ಮ, ಆಮೇಲೆ ಪುನಃ ಮರಿಯ ರೂಪದಲ್ಲಿ. ಮನುಷ್ಯರಿಗೂ ಅದೇ ಅವಕಾಶ ಸಿಕ್ಕಿದೆ. ಯಾಕೆ? ಮೊದಲ ಜನ್ಮ ಪಡೆಯುವಾಗ ಜಾತಕದಲ್ಲಿ ಅನೇಕ ದೋಷಗಳಿರ್ತವಂತೆ. ಆ ಗ್ರಹ ದುಷ್ಟಸ್ಥಾನದಲ್ಲಿದ್ದು, ದುಷ್ಟಗ್ರಹ ಒಳ್ಳೆಯ ನಮಗೆ ಅನುಕೂಲದ ರಾಶಿಯಲ್ಲಿ, ಅಂದರೆ ಯಾವ ರಾಶಿಯಿಂದ ಒಳ್ಳೆಯದಾಗಬೇಕಿತ್ತೋ ಅಲ್ಲಿ ದುಷ್ಟಗ್ರಹಗಳು ಬರ್ತವೆ. ಆಗ ನಮ್ಮ ಜೀವನ ಚೆನ್ನಾಗಿ ನಡೆಯೋದಿಲ್ಲ. ಅದಕ್ಕೋಸ್ಕರ ಪುನರ್ಜನ್ಮ ರೂಪವಾದ ಉಪನಯನ ಸಂಸ್ಕಾರವನ್ನು ಹೇಳಿದ್ದಾರೆ. ದೈವಜ್ಞರು, ಜ್ಯೋತಿರ್ವಿತ್ ಅವರು ಹೇಳಿದಂತಹ ಸುಮುಹೂರ್ತದಲ್ಲಿ ಉಪನಯನವನ್ನು ಮಾಡ್ತಾರೆ. ಉಪನಯನದಲ್ಲಿ ನೋಡಿ, ಗರ್ಭಸೂಚಕವಾದ ವಸ್ತ್ರವನ್ನು ಆಚ್ಛಾದನೆ ಮಾಡ್ತಾರೆ. ಆ ವಸ್ತ್ರದಿಂದ ಹೊರಗೆ ಬಂದಾಗ ಆ ವಟುವಿಗೆ ಎರಡನೇ ಜನ್ಮ ಅಂತ. ಜ್ಯೋತಿಷಿಗಳು ಹೇಳಿದ ಒಳ್ಳೆಯ ಮುಹೂರ್ತದಲ್ಲಿಯೇ ಉಪನಯನ ಮಾಡೋದ್ರಿಂದ ಈ ಜಾತಕ ಏನಿದೆ, ಈ ಉಪನಯನದಲ್ಲಿ ಎರಡನೇ ಜನ್ಮದಲ್ಲಿ ಪಡೆದ ಗ್ರಹ ಸಂಪತ್ತು ಏನಿದೆ ಅದು ತುಂಬ ಚೆನ್ನಾಗಿರ್ತದೆ. ಅವನ ಜೀವನದ ಒಂದು ಘಟ್ಟದ ಬದಲಾವಣೆ ಆಗ್ತದೆ. ನಾವು ಸಮಾಜದಲ್ಲಿ ನೋಡ್ತೇವೆ, ಎಷ್ಟೋ ಕಡೆ ಉಪನಯನ ಆದಮೇಲೆ ಅವನ ಶರೀರದ ಕಾಂತಿ, ವರ್ಚಸ್ಸು, ಗುಣ ಇವೆಲ್ಲ ಬದಲಾವಣೆ ಆದದ್ದನ್ನು ನಾವು ಕಾಣ್ತೇವೆ. ಹಾಗಾಗಿ ಉಪನಯನ ಸಂಸ್ಕಾರ ಆದಾಗ ಅವನು ಧರ್ಮ ಮಾರ್ಗದಲ್ಲೇ ನಡೀತಾನೆ ಅಂತ. ಹೇಗೆ ಅವನಿಗೆ ಆ ಧರ್ಮ ಮಾರ್ಗದಲ್ಲಿ ಬುದ್ಧಿ ಬರುತ್ತದೆ ಅಂತ ಹೇಳಿದರೆ, ಅವನು ವೇದಾಧ್ಯಯನವನ್ನು ಮಾಡ್ತಾನೆ. ನಮ್ಮೆಲ್ಲ ಜ್ಞಾನ ವಾಂಗ್ಮಯ ಏನಿದೆ ಅದರ ಮೂಲವೇ ವೇದ. ವೇದವು ಯಾರಿಂದಲೂ ರಚಿತವಾದದ್ದಲ್ಲ, ಅದು ಯಾವಾಗಲೂ ಇರುವುದು. ಪ್ರತಿ ಕಲ್ಪದಲ್ಲಿ, ಪ್ರತಿ ಸೃಷ್ಟಿಯಾದಾಗ ಋಷಿಗಳಿಗೆ ಅದು ತೋರಿ ಬರುವುದೇ ಹೊರತು ಯಾರೂ ರಚಿಸಿದ್ದಲ್ಲ ವೇದ ಅಂತ. ಅನಂತ ವೈ ವೇದಾಹ ಅಂತ ಹೇಳ್ತಾರೆ. ಚರಣವ್ಯೂಹ ಅಂತ ಒಂದು ಗ್ರಂಥದಲ್ಲಿ ವೇದವಾಂಗ್ಮಯದ ವಿಸ್ತಾರ ಎಷ್ಟು ಅಂತ ಹೇಳ್ತಾರೆ. ಒಂದೇ ಒಂದು ಉದಾಹರಣೆ ಕೊಡ್ತೇನೆ. ಋಗ್ವೇದದಲ್ಲಿ 21 ಶಾಖೆಗಳಿದ್ವಂತೆ ಅಂತ. ಆದರೆ ಕಲಿಕಾಲದ ಮಹಿಮೆ, ವೇದರಾಶಿ ಲುಪ್ತ ಆಗಿದೆ. ನಮಗೆ ಶಾಕಲ ಬಾಷ್ಕಲ ಎಂಬ ಎರಡು ಋಗ್ವೇದದ ಶಾಖೆಗಳಿವೆ. ಆದರೂ ಸಂಹಿತಾ ಪುಸ್ತಕದ ಕೊನೆಯಲ್ಲಿ ಖಿಲ ಮಂತ್ರಗಳು ಅಂತ ಹೇಳ್ತಾರಲ್ವ, ಆ ಖಿಲ ಮಂತ್ರಗಳು ಏನು 21 ಶಾಖೆಗಳು ನಾಶವಾಗಿದ್ವು ಅದರ ಮಂತ್ರಗಳು ಅಂತ ಹೇಳ್ತಾರೆ. ವೇದ ಅಂದರೆ ಜ್ಞಾನ ಅಂತ ಹೇಳ್ತಾರೆ.
ಮನುಷ್ಯನು ವೇದಾಧ್ಯಯನ ಮಾಡಬೇಕಾದ್ರೆ ಅವನು ಅನೇಕ ನಿಯಮಗಳನ್ನು ಪಾಲಿಸಬೇಕಾಗ್ತದೆ. ಆ ನಿಯಮಗಳ ಪಾಲನೆಯ ಒಂದು ಮೊದಲ ಪಾಠವೇ ಈ ಉಪನಯನ ಅಂತ. ಇಂದಿನ ಕಾಲಕ್ಕೆ ಅನುಗುಣವಾಗಿ ಈ ಉಪನಯನದ ವ್ಯಾಖ್ಯಾನ ಹೇಗೆ ಮಾಡಬಹುದು? ಉಪ ಅನ್ನೋದು ಉಪಸರ್ಗ, ನಯನಂ ಅನ್ನೋದು ಕೃದಂತ ಪದ. ನೀ ಅನ್ನೋ ಧಾತುವಿಗೆ ಅನ ಎಂಬ ಪ್ರತ್ಯಯ ಹಚ್ಚಿ ನಯನಂ ಅಂತ ರೂಪ ಆಗಿದೆ. ಸಮೀಪ ಕೊಂಡೊಯ್ಯುವುದು ಅಂತ ಇದರ ಮೇಲ್ನೋಟದ ಅರ್ಥ. ಸಮೀಪ ಅಂದರೆ ಯಾರ ಸಮೀಪ? ಗುರುವಿನ ಸಮೀಪ ಕೊಂಡೊಯ್ಯುವುದು ಅಂತ ಅರ್ಥ. ನಮಗೆ ವಿದ್ಯೆ ಒಲಿಬೇಕಾದರೆ ಗುರುವಿನ ಕೃಪೆ ಬೇಕು. ಗುರುವಿನ ಕೃಪೆ ಇಲ್ಲದೆ ನಮಗೆ ವಿದ್ಯೆ ಒಲಿಯೋದಿಲ್ಲ. ಉಪನಯನದ ದಿವಸ ತಾಯಿ ಮಾತೃಭೋಜನ ಮಾಡ್ತಾಳೆ, ಮಾಡಿಸ್ತಾಳೆ ಮಗುವಿಗೆ. ಇದರ ಉದ್ದೇಶ ಏನು? ಉಪನಯನ ಆದ ಮೇಲೆ ಅವನು ಗುರುಕುಲಕ್ಕೆ ಹೋಗಬೇಕು ಅಂತ. ಮನೆಯಲ್ಲೇ ಇದ್ದರೆ ಆ ವಿದ್ಯಾಭ್ಯಾಸ ಚೆನ್ನಾಗಿ ನಡೆಯೋದಿಲ್ಲ. ಉಪನಯನದಲ್ಲಿ ಅನೇಕ ಅಂಗಗಳಿವೆ. ಯಜ್ಞೋಪವೀತ ಧಾರಣೆ ಇದೆ, ಗಾಯತ್ರಿ ಉಪದೇಶ ಇದೆ, ಆಮೇಲೆ ಪ್ರತಿದಿನ ಸಂಧ್ಯಾವಂದನೆ ಮಾಡಬೇಕು. ಈ ಎಲ್ಲ ಕರ್ಮಾಂಗಗಳ ಮೂಲ ಆಧಾರವೇ ಸೂರ್ಯ. ಸವಿತೃ ದೇವತಾ ಅಂತಲೇ ಸಂಕಲ್ಪ ಮಾಡೋದು ಉಪನಯನದ ದಿವಸ. ಸೂರ್ಯನು ನಮ್ಮ ಬುದ್ಧಿಯನ್ನು ಪ್ರಚೋದಿಸ್ತಾನಂತೆ. ಉಪನಯನ ಆದ ಒಟು ಮರುದಿವಸದಿಂದ ವಿದ್ಯಾಭ್ಯಾಸ ಮಾಡಬೇಕಾಗ್ತದೆ. ಅವನ ಬುದ್ಧಿ ಬಹಳ ವಿಶದವಾಗಿ ಇರಬೇಕಾಗ್ತದೆ. ಮೇಧಾಜನನ ಅನ್ನೋದು ಕೂಡ ಉಪನಯನದ ಒಂದು ಪ್ರಯೋಜನ ಆಗಿದೆ. ಅವನು ಹಿಂದಿನ ತುಂಟಾಟಗಳನ್ನು ಬಿಟ್ಟು ನಿಯಮಿತವಾದ ಶಿಸ್ತಿನ ಜೀವನವನ್ನು ಆರಂಭಿಸಬೇಕಾಗ್ತದೆ. ಅಶಿಸ್ತಿನ ಜೀವನದಲ್ಲಿ ವಿದ್ಯೆ ಒಲಿಯೋದಿಲ್ಲ. ಯಾಕಂದರೆ ಒಬ್ಬ ವ್ಯಾಪಾರಿ ಒಂದು ಕಾಳನ್ನು ವ್ಯರ್ಥ ಮಾಡಿದ್ರೂ ಅವನು ವ್ಯಾಪಾರದಲ್ಲಿ ಸಫಲ ಆಗೋದಿಲ್ಲ. ಒಬ್ಬ ವಿದ್ಯಾರ್ಥಿ ಒಂದು ಕ್ಷಣವನ್ನು ವ್ಯರ್ಥ ಮಾಡಿದ್ರೂ ಅವನ ವಿದ್ಯಾಭ್ಯಾಸ ಸಫಲ ಆಗೋದಿಲ್ಲ. ಕ್ಷಣಶಃ ಕಣಶಶ್ಚೈವ ವಿದ್ಯಾಮರ್ಥಂಚ ಸಾಧಯೇತ್ ಕ್ಷಣತ್ಯಾಗೇ ಕುತೋ ವಿದ್ಯಾ ಕಣತ್ಯಾಗೇ ಕುತೋ ಧನಂ ಅಂತ ಒಂದು ಮಾತಿದೆ. ಆದರೆ ಮನುಷ್ಯನ ಮನಸ್ಸು ಬಹಳ ಚಂಚಲ, ಅದು ಕೋತಿ ಥರ, ವಾನರ ಥರ. ಅದನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಆ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು ಅಂತಾದರೆ ಉಪನಯನದ ದಿವಸ ಪುರೋಹಿತರು ಅನೇಕ ಉಪದೇಶಗಳನ್ನು ಹೇಳ್ತಾರೆ. ಆ ಉಪದೇಶಗಳನ್ನು ಜೀವನದಲ್ಲಿ ಅವನು ಪಾಲಿಸಿದ ಅಂತಾದರೆ ಅವನು ವಿದ್ಯೆಯನ್ನು ಕಲಿಯುವ ಸಾಮರ್ಥ್ಯವನ್ನು ಪಡೀತಾನೆ. ಸಾಮಾನ್ಯವಾಗಿ ಒಬ್ಬ ವಿದ್ಯಾರ್ಥಿ ಯಾವ ಯಾವ ಗುಣಗಳನ್ನು ಹೊಂದಿರಬೇಕು ಅಂತ ಒಂದು ಲೌಕಿಕ ದೃಷ್ಟಾಂತದ ಮುಖಾಂತರ ನೋಡಿದರೆ ಗೊತ್ತಾಗ್ತದೆ. ಕಾಕದೃಷ್ಟಿ ಬಕಧ್ಯಾನಂ ಶ್ವಾನನಿದ್ರಾ ತಥೈವ ಚ ಅಲ್ಪಾಶೀ ಚ ಗೃಹತ್ಯಾಗಿ ವಿದ್ಯಾರ್ಥಿ ಪಂಚಲಕ್ಷಣ ಅಂತ ಒಂದು ಸುಭಾಷಿತ ಇದೆ. ಉಪನಯನದಲ್ಲಿ ಗುರುಗಳು ಏನು ಉಪದೇಶ ಮಾಡ್ತಾರೆ ಅದರ ಸಾರರೂಪವೇ ಈ ಶ್ಲೋಕದಲ್ಲಿದೆ. ಒಂದು ಮಾತಿದೆ, ಋಷೀಣಾಂ ಪುನರಾದ್ಯಾನಾಂ ವಾಚಮರ್ಥೋನುಧಾವತಿ ಅಂತ. ಏನು ಕಲ್ಪಸೂತ್ರಗಳಲ್ಲಿ, ವೇದದಲ್ಲಿ ಉಪನಯನ ಮಹತ್ವ ಮತ್ತು ಆಮೇಲೆ ವೇದಾಭ್ಯಾಸದ ಮಹತ್ವ, ಆ ನಿಯಮಗಳನ್ನೆಲ್ಲ ಹೇಳಿದ್ದಾರೆ. ಅದು ಇಂದಿನ ಕಾಲಕ್ಕೂ ಪ್ರಸ್ತುತ. ನೋಡಿ, ಉಪನಯನ ಎಂಬ ಶಬ್ದಕ್ಕೆ ಎರಡರ್ಥ ಬರ್ತದೆ ಅಲ್ಲಿ. ಉಪನಯನ ಅಂದರೆ ಇನ್ನೊಂದು ಕಣ್ಣು ಅಂತ ಅರ್ಥ, ಅದು ಅಂತರ್ದೃಷ್ಟಿ ಅಂತ ಅರ್ಥ. ಇದುವರೆಗೆ ಯಾವುದು ಬೇಕು ಯಾವುದು ಬೇಡ, ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅನ್ನೋ ವಿವೇಚನೆ ಮಾಡೋ ದೃಷ್ಟಿ ಅವನಿಗಿರೋದಿಲ್ಲ. ಉಪನಯನದ ನಂತರ ಆ ದೃಷ್ಟಿಯೂ ಅವನಿಗೆ ಬರ್ತದೆ. ಹಾಗಾಗಿ ನೋಡಿ, ಹಿರಿಯರು ಮಾತಾಡಿ ಬಿಡ್ತಾರೆ, ಅದಕ್ಕೆ ಎಷ್ಟು ಅರ್ಥಗಳು ನಂತರ ಬರ್ತವೆ ಅಂತ. ಉಪನಯನ ಅಂದು ಬಿಟ್ಟರು, ಸಮೀಪ ಒಯ್ಯುವುದು ಅಂತ ಅಂದ ಅದರ ಸಾಮಾನ್ಯ ಅರ್ಥ. ಇನ್ನೊಂದು ಅರ್ಥ ಒಳಗಿನ ದೃಷ್ಟಿ ತೆರೆಯೋದು ಅಂತ ಅರ್ಥ. ಹಾಗಾದರೆ ಉಪನಯನದ ದಿವಸ ಏನೋ ಮಂತ್ರಗಳ ಮುಖಾಂತರ ಉಪದೇಶ ಮಾಡ್ತಾರೆ, ಆ ಉಪದೇಶ ಈ ಸುಭಾಷಿತದಲ್ಲಿ ಅಡಗಿದೆ. ಈ ಸುಭಾಷಿತದಲ್ಲಿ ಹೇಳಿರುವ ನಿಯಮಗಳನ್ನು ವಿದ್ಯಾರ್ಥಿಯು ಪಾಲಿಸಿದ ಅಂತಾದರೆ ಅವನು ವಿದ್ಯೆಯಲ್ಲಿ ತುತ್ತ ತುದಿಯನ್ನು ಮುಟ್ತಾನೆ. ಸಂಸ್ಕೃತ ಮೇ ಏಕ್ ಕಹಾವತ್ ಹೈ, ಸುಭಾಷಿತ ಹೈ, ಕಾಕದೃಷ್ಟಿ ಬಕಧ್ಯಾನಂ ಶ್ವಾನನಿದ್ರಾ ತಥೈವ ಚ ಅಲ್ಪಾಶೀ ಚ ಗೃಹತ್ಯಾಗಿ ವಿದ್ಯಾರ್ಥಿ ಪಂಚಲಕ್ಷಣ. विद्यार्थी का 5 लक्षण होते हैं। पहला लक्षण है काकदृष्टि। काक, इसका अर्थ है कौवा। कौवा का गोल है ना, आंखों का गोल एक ही होता है। अगर लेफ्ट साइड देखना चाहता है वो लेफ्ट टर्न करता है, अगर राइट में कुछ देखना चाहता है वो राइट टर्न करता है, क्योंकि उसके आंखें दो होते हैं, फिर भी आंखों का गोला है ना एक ही होता है। इसका मतलब क्या है? एक दृष्टि से अध्ययन करना है। अगर अध्ययन करने के समय में IPL match यदि देखता है विद्यार्थी तो स्टडी फेल्यूर हो जाता है। जैसे कौवा एक दृष्टि से देखता है वैसे विद्यार्थी एक दृष्टि से अध्ययन करना चाहिए। बकध्यानम, बकपक्षी है, आप जानते हैं, तालाब में रहता है, स्थिरासन में रहता है, एक पाव में रहता है। उसका मतलब क्या है, उसका उद्देश्य क्या है? मछलियाँ समीप आकर ರೌಂಡ್ करते हैं। ಕೊಕ್ಕರೆ ಅಂತ ಕನ್ನಡದಲ್ಲಿ ಹೇಳ್ತಾರೆ. ಕೊಕ್ಕರೆ ಮೀನು ಹಿಡಿಲಿಕ್ಕೆ ಬಹಳ ಕಷ್ಟಪಡ್ತದಂತೆ. ಒಂದು ಕಾಲಲ್ಲಿ ಕೆರೆಯಲ್ಲಿ ನಿಲ್ತದೆ. ಆಗ ಮೀನುಗಳು ಏನು ಯೋಚನೆ ಮಾಡ್ತವೆ, ಇದು ಬಹುಶಃ ಒಂದು ಕೋಲು ಇರಬೇಕು ಅಂತ ಅದರ ಸುತ್ತ ತಿರುಗಲಿಕ್ಕೆ ಆರಂಭಿಸ್ತವೆ. ಆಮೇಲೆ ಎಷ್ಟೋ ಹೊತ್ತಿನ ಮೇಲೆ ಆ ಮೀನನ್ನದು ಕೊಕ್ಕರೆ ಹಿಡಿತದೆ. ಅದೇ ರೀತಿ ಏಕಾಗ್ರತೆ ಇರಬೇಕು, ಬೇರೆ ಕಡೆ ಮನಸ್ಸನ್ನು ಹೊರಳಿಸಬಾರ್ದು. ಆವಾಗ ಮಾತ್ರ ವಿದ್ಯಾಭ್ಯಾಸ ಆಗ್ತದೆ. ಉದಾಹರಣೆಗೆ ವೇದಾಧ್ಯಯನ ಮಾಡಲಿಕ್ಕೆ 4-5 ವರ್ಷ ಬೇಕು. ಒಂದೇ ಆಸನದಲ್ಲಿ ಕುಳಿತು 1 ಗಂಟೆ ಗುರುಗಳು ಪಾಠ ಮಾಡಬೇಕು, ಆಮೇಲೆ 2 ಗಂಟೆ ಇವನು ಒಂದೇ ಆಸನದಲ್ಲಿ ಕೂತ್ಕೊಳ್ಬೇಕು, ಆಸನದಿಂದ ಅಲ್ಲಾಡಬಾರ್ದು. ಏಕಾಸನ್ಮೆ ದೃಢಾಸನ್ಮೆ ಪಡ್ನಾ ಚಾಹಿಯೇ, ಇಸ್ಕಾ ಪಾಠ ಕರ್ತಾ ಹೈ ಬಕಪಕ್ಷಿ. ಅಲ್ಪಾಶಿ, ಥೋಡಾ ಖಾನಾ ಖಾನಾ ಚಾಹಿಯೇ. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಈ 3 ಹೊತ್ತಲ್ಲಿ ಮಾತ್ರ ತಿನ್ನಬೇಕು. ಅದರ ಮಧ್ಯದಲ್ಲಿ ಏನು ಕುರ್ಕುರೆ ಇತ್ಯಾದಿಗಳನ್ನು ತಿನ್ನಬಾರದು ಅಂತ. ಯಾಕಂದರೆ ಅಮೃತೋಪಸ್ತರಣಮಸಿ ಸ್ವಾಹ ಅಂತ ಬಾಯಿ ಓಪನ್ ಮಾಡೋದು, ತಿನ್ನೋದು. ಅಮೃತ ಪಿಧಾನಮಸಿ, ಪಿಧಾನಮಂದ್ರೇನು? ಢಂಕಣ್, ಮುಚ್ಚಳ. ಇದು ಮುಚ್ಚಳ ಹಾಕಿ ಆಯಿತು, ಆಮೇಲೆ ತಿನ್ನಬಾರದು. ಹಾಗಾಗಿ ಹಿತಮಿತವಾದ ಆಹಾರವನ್ನು ವಿದ್ಯಾರ್ಥಿ ತಿನ್ನಬೇಕು. ಜಾಸ್ತಿ ತಿಂದರೆ ನಿದ್ರೆ ಬರುತ್ತದೆ. अगर विद्यार्थी ज़्यादा खाता है नींद आती है, अगर नींद आती है अध्ययन भ्रष्ट हो जाता है। इसीलिए लहसुन पलांडु, ऑनियन बोलते हैं ना, ऑनियन नहीं खाना चाहिए छात्र बोलते हैं। इसका कारण क्या है? ಆನಿಯನ್ खाने से जड़ता आती है। अगर जड़ता आती है अध्ययन अच्छा नहीं होता है। ಹಾಗಾಗಿ ವಿದ್ಯಾರ್ಥಿಯಾದವನು ಕಮ್ಮಿ ತಿನ್ನಬೇಕು, ಜಾಸ್ತಿ ತಿನ್ನಬಾರ್ದು. ಜಾಸ್ತಿ ತಿಂದರೆ ನಿದ್ರೆ ಬರುತ್ತದೆ. ಅದೇ ಹೇಳಿದ್ನಲ್ಲ, 3 ಹೊತ್ತು ಏನು ಹಿಂದಿನ ಕಾಲದಲ್ಲಿ ಅವಿಭಕ್ತ ಕುಟುಂಬದಲ್ಲಿ ಪಂಕ್ತಿಯಲ್ಲಿ ಊಟ ಮಾಡ್ತಿದ್ರು, ಅಲ್ಲಿ ಮಾತ್ರ ತಿನ್ನಬೇಕು, ಮಧ್ಯೆ ಮಧ್ಯೆ ತಿಂಡಿಗಳನ್ನು ತಿನ್ನಬಾರ್ದು. ಅಲ್ಪಾಶಿ, ಗೃಹತ್ಯಾಗಿ, होम सिक नहीं होना चाहिए। हम समाज में देखते हैं बहुत लोग स्टूडेंट्स होम सिक कारण से हॉस्टल छोड़कर पलायन करते हैं। अच्छे अच्छे कॉलेज में सीट मिलता है, अच्छे अच्छे अध्यापक मिलते हैं, फिर भी सिल्ली ರೀಸನ್ होता है ಹೋಮ್ ಸಿಕ್. ಗೃಹತ್ಯಾಗಿ, ಮನೆಯ ಬಗ್ಗೆ ಮೋಹ ಇರಬಾರ್ದು ವಿದ್ಯಾರ್ಥಿಗೆ ಅಂತ. ಉಪನಯನದಲ್ಲಿ ಸ್ವಚ್ಛತೆ ಬಗ್ಗೆ ಹೇಳ್ತಾರೆ. ಅಪೋ ಅಶಾನ ಅಂತ ನಾಳೆ ಉಪದೇಶ ಮಾಡ್ತಾರೆ ವಟುವಿಗೆ ಪುರೋಹಿತರು. ಏನಾದರೂ ಚೂರು ಕೊಳೆ ಆದರೆ ಕೂಡಲೇ ಶುದ್ಧ ಮಾಡ್ಕೊಳ್ಬೇಕು, ಆಚಮನ ಮಾಡಬೇಕು. ಭಿಕ್ಷಾಟನೆ ಮಾಡು ಅಂತ ಹೇಳ್ತಾರೆ. ಭಿಕ್ಷಾಟನೆ ಮಾಡು ಅಂದ್ರೇನು? ಅಹಂಕಾರ ಇರಬಾರ್ದು ಮನುಷ್ಯನಿಗೆ. ಗುರುಕುಲದಲ್ಲಿ ರಾಜನ ಮಗ ಮತ್ತು ಪಂಡಿತನ ಮಗ ಒಟ್ಟಿಗೆ ಇರ್ತಾರೆ, ಎಲ್ಲರೂ ಭಿಕ್ಷೆ ಬರ್ತಾರೆ, ಗುರುಗಳಿಗೆ ಸಮರ್ಪಿಸಿ ಮತ್ತೆ ತಿಂತಾರೆ. ಅವನು ಕೋಟ್ಯಾಧೀಶನ ಮಗ ಆಗಿರ್ಬೋದು, ವಿದ್ಯಾರ್ಥಿ ಆದಾಗ ಅವನು ಭಿಕ್ಷೆ ಬೇಡಬೇಕು ಅಂತ ನಿಯಮ ನಮ್ಮಲ್ಲಿತ್ತು ಹಿಂದೆ. ಈಗ ಬಹಳ ಕಷ್ಟ, ಡೊನೇಷನ್ ಕೊಟ್ಟು ಸ್ಟೂಡೆಂಟ್ಸ್ ಬರ್ತಾರೆ, ಅವರಿಗೆ ಪ್ರತಿ ದಿವಸಕ್ಕೆ ಒಂದೊಂದು ಮೆನು ಎಲ್ಲ ಕೊಡಬೇಕಾಗ್ತದೆ ಹಾಸ್ಟೆಲ್ಗಳಲ್ಲಿ. ಹಿಂದೆ ಹಾಗಿರಲಿಲ್ಲ, ಭಿಕ್ಷೆ ಬೇಡಬೇಕಾಗಿತ್ತು ವಿದ್ಯಾರ್ಥಿಗಳು. ಹಾಗಾಗಿ ಊಟದ ವಿಷಯದಲ್ಲಿಯೂ ಕೂಡ ತುಂಬ ನಿಯಮಗಳನ್ನು ನಾಳೆ ಅಲ್ಲಿ ಉಪದೇಶ ಮಾಡ್ತಾರೆ. ಮತ್ತು ಈ ಸಂಧ್ಯಾ ವಂದನೆ ಅನ್ನೋದಷ್ಟು ಕಂಪಲ್ಸರಿ ಯಾಕೆ ಹೇಳಿದರು? ಈ ಜಗತ್ತಿನ ಕಣ್ಣೇ ಸೂರ್ಯ.
ಅವನು ಬರುವಾಗ ನಾವು ಸ್ವಾಗತ ಮಾಡಬೇಕಂತೆ. ನಮ್ಮ ಸಂಬಂಧಿಕರು ನಮ್ಮ ಊರಿಗೆ ಬರುವಾಗ ನಾವು ಬಸ್ ಸ್ಟ್ಯಾಂಡಿಗೋ ರೈಲ್ವೆ ಸ್ಟೇಷನಿಗೋ ಅವರ ರೈಲು ಬರೋದಕ್ಕಿಂತ ಮುಂಚೆನೇ ಹೋಗಿ ಕಾಯ್ತಾ ಇರ್ತೇವೆ. ಅದೇ ರೀತಿ ಪ್ರಾತಃ ಕಾಲದ ಸಂಧ್ಯಾವಂದನೆ ಸೂರ್ಯ ಬರೋದಕ್ಕಿಂತ ಮುಂಚೆ ನಾವು ರೆಡಿ ಆಗಬೇಕಂತೆ ಅಂತ. ಅದಕ್ಕೆ ಅವರು ಹೇಳೋದು, ನಕ್ಷತ್ರಗಳಿರುವಾಗಲೇ ಪ್ರಾತಃ ಸಂಧ್ಯಾವಂದನೆ ಮಾಡಬೇಕು ಅಂತ. ಸಂಜೆ ಕೂಡ ಅಷ್ಟೇ, ಸೂರ್ಯ ಇರುವಾಗಲೇ ಸಾಯಂಕಾಲದ ಸಂಧ್ಯಾವಂದನೆ ಮಾಡಬೇಕು. ಅಂದರೆ ನಾವು ಅತಿಥಿಗಳನ್ನು ಕಳಿಸುವಾಗ ಅವರೊಟ್ಟಿಗೆ ರೈಲ್ವೆ ಸ್ಟೇಷನಿಗೆ ಹೋಗಬೇಕು. ಅವರು ರೈಲ್ವೆ ಸ್ಟೇಷನಿಗೆ ಹೋದ ಮೇಲೆ, ಅವರು ರೈಲಲ್ಲಿ ಕೂತ ಮೇಲೆ ಬಾಯ್ ಬಾಯ್ ಹೇಳಲಿಕ್ಕೆ ಹೋಗೋದಲ್ಲ. ಹಾಗಾಗಿ ನಮ್ಮೆಲ್ಲರ ಪ್ರಾಣಶಕ್ತಿಯಾದ ಸೂರ್ಯನನ್ನು ಆರಾಧಿಸುವುದೇ ಈ ಸಂಧ್ಯಾವಂದನೆ. ನಮ್ಗೆ ಗೊತ್ತಿರ್ಬೋದು, ಉಪನಯನದಲ್ಲಿ ಏನು ಗಾಯತ್ರಿ ಮಂತ್ರದ ಉಪದೇಶ ಮಾಡ್ತಾರೆ, ಆ ಮಂತ್ರದ ದೇವತೆಯೇ ಸೂರ್ಯ. ಹಾಗಾದರೆ ಗಾಯತ್ರಿ ದೇವಿ ಅಂತ ನಾವು ಹೇಳ್ತೀವಲ್ಲ, ಸ್ತ್ರೀ ರೂಪ ಇದೆಯಲ್ಲ ಅಂತ. ಪಾರಮಾರ್ಥಿಕವಾಗಿ ಭಗವಂತನಿಗೆ ಲಿಂಗಭೇದ ಅನ್ನೋದು ಇಲ್ಲ. ಆದರೆ ಆ ಛಂದಸ್ಸಿಗೆ ಗಾಯತ್ರಿ ಅಂತ ಹೆಸರು. ಯಾಕಂದರೆ ಮೂರು ಪಾದ ಅದರಲ್ಲಿರೋದು, ಮೂರು ಪಾದದ ಛಂದಸ್ಸು. ಆ ಛಂದಸ್ಸನ್ನೇ ಒಂದು ದೇವಿಯನ್ನು ನೋಡಿ ಎಷ್ಟು ಶಕ್ತಿ ಇರ್ಬೋದು ಆ ಮಂತ್ರಕ್ಕೆ. ಆ ಮಂತ್ರದ ಛಂದಸ್ಸಿಗೆ ಅಷ್ಟು ಶಕ್ತಿ ಇರಬೇಕಾದ್ರೆ ಮಂತ್ರಕ್ಕೆ ಎಷ್ಟು ಶಕ್ತಿ ಇರಬಹುದು, ಮಂತ್ರದ ದೇವತೆಗೆ ಎಷ್ಟು ಶಕ್ತಿ ಇರಬಹುದು. ಆ ಮಂತ್ರದ ದೇವತೆಯೇ ಯದಾದಿತ್ಯಗತಂತೇಜೋ ಅಂತ ಭಗವಂತ ಹೇಳ್ತಾನಲ್ವ, ಭಗವಂತನಲ್ಲಿರುವ ತೇಜಸ್ಸೇ ನಾನು ಅಂತ ಹೇಳ್ತಾನೆ. ಹಾಗಾದರೆ ಸಾಕ್ಷಾತ್ ಭಗವಂತನೇ ಸೂರ್ಯನಾಗಿರುವುದು. ಆ ಸೂರ್ಯನ ಆರಾಧನೆ ಈ ಸಂಧ್ಯಾವಂದನೆಯಿಂದ ಬರುವ. ಭಗವದ್ ಗಾಯತ್ರಿ ಮಂತ್ರದಲ್ಲಿ ಹೇಳಿದ್ದಷ್ಟೇ, ನಮ್ಮ ಬುದ್ಧಿಗೆ ಪ್ರಚೋದನೆ ಕೊಡು, ನಮ್ಮ ಬುದ್ಧಿಯನ್ನು ಪ್ರಚೋದಿಸು, ನಮ್ಮ ಬುದ್ಧಿಯನ್ನು ಚುರುಕು ಮಾಡು ಅಂತ. ಹಾಗಾದರೆ ಕೇವಲ ವಿದ್ಯಾಭ್ಯಾಸ ಆರಂಭ ಅಷ್ಟೇ ಅಲ್ಲ ಉಪನಯನ, ಇಲ್ಲಿ ಬೋಧಿಸುವ ಗಾಯತ್ರಿ ಎಂಬ ಮಂತ್ರ ನಮ್ಮ ಬುದ್ಧಿಯನ್ನು ಪ್ರಚೋದಿಸಿ ವಿದ್ಯಾಭ್ಯಾಸದಲ್ಲಿ ನಮಗೆ ತುಂಬ ಸಹಾಯ ಮಾಡ್ತದೆ. ಹೆಚ್ಚಿನ ವಿದ್ಯಾಭ್ಯಾಸವನ್ನು ಗ್ರಹಿಸಲಿಕ್ಕೆ ಅದು ಸಹಕಾರ ಕೊಡ್ತದೆ ಗಾಯತ್ರಿ ಅನ್ನೋ ಮಂತ್ರ. ಸಂಧ್ಯಾವಂದನೆಯಲ್ಲಿ ತುಂಬ ಆಧ್ಯಾತ್ಮಿಕತೆ ಅಡಗಿದೆ. ಆಧ್ಯಾತ್ಮಿಕ ವಿದ್ಯೆ ಅನ್ನೋದು ಕೋಟಿ ಕೋಟಿ ಜನ್ಮಗಳ ನಂತರ ನಮಗೆ ಒಲಿಯೋದು. ನಾವಿನ್ನೂ ಲೌಕಿಕರು, ಯಾಗೊತ್ತಾ, ನಮಗೇನಾದರೂ ಆಧ್ಯಾತ್ಮಿಕ ವಿದ್ಯೆ ಒಲಿದಿದ್ದಿದ್ರೆ ನಾವು ಪುನರ್ಜನ್ಮ ಪಡಿತಾನೇ ಇರಲಿಲ್ಲ. ಬಹೂನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ಅಂತ ಹೇಳ್ತಾನೆ. ಆ ಪರಮಾತ್ಮನ ಬಗ್ಗೆ ಧ್ಯಾನ, ಪರಮಾತ್ಮನ ಬಗ್ಗೆ ಜ್ಞಾನ ಏನಿದೆ, ಆಧ್ಯಾತ್ಮಿಕ ಜ್ಞಾನ, ಅದು ನಮ್ಮ ಅಂತಿಮ ಗುರಿ. ಆ ಅಂತಿಮ ಗುರಿಗೆ ತಯಾರು ಮಾಡಲಿಕ್ಕೆ ಮೊದಲ ಹೆಜ್ಜೆಯೇ ಉಪನಯನ ಅಂತ ನಾವು ಹೇಳಬಹುದು. ಹಾಗಾಗಿ ಪುನರ್ಜನ್ಮ ರೂಪವಾದ ಈ ಉಪನಯನ ಸಂಸ್ಕಾರ ನೋಡಿ, ಓಂ ಆಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವ ಸ್ವರೂಂ ಅಂತ ಆರಂಭದಲ್ಲಿಯೂ ಓಂಕಾರ, ಅಂತ್ಯದಲ್ಲಿಯೂ ಓಂಕಾರ, ಇದೆಲ್ಲವೂ ಬ್ರಹ್ಮಮಯ ಅಂತ. ಕೇವಲ ಈ ವಾಕ್ಯದ ಅರ್ಥ ಮೇಲ್ನೋಟಕ್ಕೆ ನಮಗೆ ಗೊತ್ತಾಗೋದಿಲ್ಲ. ಇದರ ಒಳಗೆ ಹೋಗಬೇಕಾದ್ರೆ ಆಧ್ಯಾತ್ಮಿಕ ವಿದ್ಯೆಯನ್ನು ಓದಬೇಕು, ವೇದಗಳ ಸಾರವಾದ ವೇದಾಂತವನ್ನು ಓದಬೇಕು. ಹಾಗಾದರೆ ಈ ಕಲಿಕಾಲದಲ್ಲಿ ಬಹಳ ಕಷ್ಟ ಅಲ್ವಾ ಆ ವೇದಾಂತವೆಲ್ಲ ಓದೋದು ಅಂತ. ಈಗ ಇವರೇನು ಸಂಕೀರ್ತನ ಇಲ್ಲಿ ಮಾಡಿದ್ರು, ಭಗವನ್ನಾಮ ಸಂಕೀರ್ತನ, ಕಲಿಕಾಲದಲ್ಲಿ ಅದು ಕೂಡ ನಮಗೆ ಒಂದು ಮಾರ್ಗ ಆಧ್ಯಾತ್ಮದ ಕಡೆ ಹೋಗಲಿಕ್ಕೆ ಅಂತ. ಎಷ್ಟೋ ಜನ ನಾರದಾದಿ ಮುನಿಗಳು ಸಂಕೀರ್ತನೆಯಿಂದಲೇ ಆತ್ಮಜ್ಞಾನವನ್ನು ಪಡೆದವರಿದ್ದಾರೆ. ಹಾಗಾಗಿ ಎಲ್ಲವೂ ಭಗವಂತನಿಂದಲೇ ಬಂದಿರುವುದು. ಈಗ ಏನು ಭಜನೆಯ ಶಬ್ದಗಳೇನಿದ್ದಾವೆ, ಪ್ರತಿಯೊಂದು ಅಕ್ಷರವೂ ಪರಮಾತ್ಮ ಸ್ವರೂಪ. ಆದ್ದರಿಂದ ಯಾವುದರಿಂದಲೂ ಬೇಕಾದರೂ ಭಗವಂತ ಒಲಿತಾನೆ. ಈ ಕಲಿಯುಗದಲ್ಲಿ ಧರ್ಮನಿಷ್ಠೆ ಕಮ್ಮಿ ಆಗ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಇಂತಹ ಮಹಾನುಭಾವರು ಸಮಾಜದಲ್ಲಿ ಧರ್ಮ ಜಾಗೃತಿಯನ್ನು ಉಂಟು ಮಾಡ್ತಾ ಇದ್ದಾರೆ. ಪದ್ಮನಾಭ ಮರಾಠಿಯವರು ಕೂಡ ಸಮಾಜದಲ್ಲಿ ಈ ಧರ್ಮ ಜಾಗೃತಿಯನ್ನು ಉಂಟು ಮಾಡಿ ಸಮಾಜಕ್ಕೆ ಒಂದು ವಿಶೇಷ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ಅವರ ಸುಪುತ್ರ ನಾಳೆ ಉಪನೀತನಾಗ್ತಾನೆ. ಉಪನಯನ ಆದಾಗ ಅವನಿಗೆ ಯಜ್ಞೋಪವೀತವನ್ನು ಹಾಕ್ತಾರೆ. ಆ ಯಜ್ಞೋಪವೀತ ಧಾರಣೆಗೂ ಕೂಡ ಬಹಳ ಮಹತ್ವ ಇದೆ. ಇಡಾಪಿಂಗಳ ನಾಡಿಗಳು ಅಂತ ಏನು ಶರೀರದಲ್ಲಿದ್ದಾವೆ, ಆ ನಾಡಿಗಳಿಗೆ ಸಂಬಂಧಪಟ್ಟು ಒಂದು ಮಹತ್ವ ಆ ಯಜ್ಞೋಪವೀತಕ್ಕೆ ಇದೆ. ಹಾಗಾದರೆ ಸ್ತ್ರೀಯರಿಗೆ ಉಪನಯನ ಇಲ್ಲವೇ ಅಂತ ಯಾರಾದರೂ ಪ್ರಶ್ನೆ ಕೇಳಬಹುದು. ಹಿಂದಿನ ಕಾಲದಲ್ಲಿ ಸ್ತ್ರೀಯರಿಗೆ ಉಪನಯನ ಇತ್ತು. ಬಾಣಭಟ್ಟನ ಕಾದಂಬರಿಯಲ್ಲಿ ಮಹಾಶ್ವೇತೆಯ ವರ್ಣನೆಯಲ್ಲಿ ಯಜ್ಞೋಪವೀತೇನ ಪವಿತ್ರೀಕೃತ ಕಾಯ ಅಂತ ಒಂದು ಮಾತು ಬರ್ತದೆ. ಆದರೆ ಇಂದಿನ ಕಾಲದಲ್ಲಿ ನಾನಾ ರೀತಿಯ ತೊಂದರೆಗಳು ಸ್ತ್ರೀಯರಿಗೆ ಇರೋದ್ರಿಂದ ಋಷಿಗಳು ಅವರಿಗೆ ಸ್ವಲ್ಪ ರಿಯಾಯಿತಿಯನ್ನು ಕೊಟ್ಟಿದ್ದಾರೆ. ಅವರು ಪ್ರಾಚೀನ ಕಾಲ ಮೇ उपनयन संस्कार स्त्रियों का भी होता था। इसका उदाहरण है गार्गी, वाचक्नवी इत्यादि महिलाएं आध्यात्म विद्या के बारे में चर्चा करते थे। संस्कृत में एक बड़ा ग्रंथ है, गद्य ग्रंथ, पहला गद्य ग्रंथ है, उसका नाम है कादंबरी। उसमें एक वाक्य आता है, यज्ञोपवीतेन पवित्रीकृत काया। स्त्रियों का भी उपवीत धारण पिछले काल में, प्राचीन काल में था। अभी ऋषियों ने, पूज्य ऋषियों ने क्या किया, छूट दे दी है। महिला है ना, उसका विवाह ही उसका उपनयन होता है। एक घर है, गृहिणी होती है, गृहिणी का जिम्मेदारी बहुत ज़्यादा होती है और एक मास में कुछ दिन कुछ मुश्किल आता है। इस कारण से उपनयन के बाद जो जो नियम है उसका पालन करना स्त्रियों के लिए कष्ट हो जाता है। इसीलिए गृहिणी गृह मुच्यते। एक गृह का आधार स्तंभ गृहिणी होती है। गृहिणी सब कुछ त्याग करके पति के घर आती है। इसीलिए यत्र नार्यस्तु पूज्यन्ते रमन्ते तत्र देवताः किसके लिए कहा है? नारी का त्याग बहुत बड़ा होता है। पिता के घर छोड़कर पति के घर आता है, यहाँ इस घर की लक्ष्मी बनती है और संतति का वृद्धि करती है। इस टाइम में उसके लाइफ में बहुत बड़ा लॉस हो जाता है। पुरुष लोगों का गर्भधारण प्रसवादि कष्ट नहीं होता है। गर्भधारण प्रसवादि समय में हर एक महिला का इसकी ज़िंदगी में बहुत इम्पोर्टेंट टाइम वेस्ट हो जाता है कुटुंब के लिए। इसीलिए महिलाओं को इस नियमों में छूट दे दिया और केवल पुरुषों के लिए उपनयन संस्कार ऋषियों ने बताया है। ಹೀಗೆ ಮಹಿಳೆಯರ ಪಾತ್ರ ಎಷ್ಟು ದೊಡ್ಡದು ಈ ಸಮಾಜದಲ್ಲಿ ಅಂದರೆ, ಒಂದು ಕುಟುಂಬಕ್ಕೆ ಆಧಾರ ಸ್ತಂಭವಾಗಿರುವುದೇ ಗೃಹಿಣಿ. ಯಾವುದೋ ಪರಿಸರ, ಯಾವುದೋ ಊರು, ಅದನ್ನು ಬಿಟ್ಟು ಹೊಸ ಪರಿಸರ, ಹೊಸ ಊರು, ಹೊಸ ಮನೆಗೆ ಬಂದು ಇಡೀ ಕುಟುಂಬವನ್ನು ಪೋಷಿಸ್ತಾಳೆ, ಎಷ್ಟು ತ್ಯಾಗ ಮಾಡ್ತಾಳೆ ಅಂತ. ಹಾಗಾಗಿ ಋಷಿಗಳು ಮಹಿಳೆಯರಿಗೆ ಉಪನಯನದ ಅವಶ್ಯಕತೆ ಇಲ್ಲ. ಗಂಡ ಏನು ಉಪನೀತನಾಗಿ ವೇದಾಧ್ಯಯನ ವೇದೋಕ್ತ ಕರ್ಮಗಳನ್ನು ಮಾಡ್ತಾನೆ, ಅದರಲ್ಲಿ ಸಹಕಾರ ಕೊಟ್ಟರೆ ಸಾಕು. ಪತ್ನಿ ಜಬ್ ಯಜಮಾನ್ ಕೆ ಪತಿ ಕೆ ಕಾಮೋ ಮೇ ಸಹಕಾರ ಕರ್ತಾ ಹೈ, ಆಧಾ ಪುಣ್ಯ ಆ ಜಾತಾ ಹೈ. ಕರ್ತಾ ಕಾರಯಿತಾ ಚೈವ ಪ್ರೇರಕಶ್ಚಾನುಮೋದಕಃ ಸುಕೃತೆ ದುಷ್ಕೃತೆ ಚೈವ ಚತ್ವಾರ ಸಮಭಾಗಿನಃ, ಐಸಾ ಏಕ್ ವಾಕ್ಯ ಹೈ. ಇಸಿ ಸೇ हमारे ऋषि मुनियों ने सभी लोगों का उद्धार होना चाहिए, इस अंश को मन में रखकर ऐसी व्यवस्था की है. ಇದೇ ರೀತಿ ಈ ಉಪನಯನದ ಒಳಗೆ ಅನೇಕ ಅಂಶಗಳಿವೆ. ಅವನು ವಿದ್ಯಾಭ್ಯಾಸ ಮಾಡುವಾಗ ಗುರುವಿಗೆ ಅಧೀನನಾಗಿ ಇರಬೇಕು ಅಂತ ಒಂದು ವಾಕ್ಯ ಬರ್ತದೆ. ಈಗ ವಿದ್ಯಾರ್ಥಿಗಳು ಸ್ಟ್ರೈಕ್ ಮಾಡ್ತಾರೆ, ಮೇಷ್ಟ್ರ ವಿರುದ್ಧನೇ ಸ್ಟ್ರೈಕ್ ಮಾಡ್ತಾರೆ, ಡೌನ್ ಡೌನ್ ಅಂತ ಮೇಷ್ಟ್ರಿಗೆ ಹೇಳ್ತಾರೆ. ಆದರೆ ಆ ರೀತಿ ಹೇಳಿದರೆ ವಿದ್ಯೆ ಖಂಡಿತ ಒಲಿಯೋದಿಲ್ಲ ಅಂತ. ಉಪನಯನದಲ್ಲಿ ಆಚಾರ್ಯನ ಅಧೀನನಾಗಿ ವಿದ್ಯಾಭ್ಯಾಸ ಮಾಡು ಅಂತ, ಅವನು ವಿನೀತನಾಗಿರಬೇಕು. ಅದರ ಅರ್ಥ ಏನು? ವಿದ್ಯಾ ದದಾತಿ ವಿನಯಂ ಅಂತ.
ವಿನಯ ಕೊಟ್ಟರೆ ಮಾತ್ರ ಅದು ವಿದ್ಯೆ, ಇಲ್ಲದಿದ್ದರೆ ಅದು ವಿದ್ಯೆ ಆಗಲಿಕ್ಕೆ ಸಾಧ್ಯ ಇಲ್ಲ. ವಿದ್ಯೆಯಿಂದ ವಿನಯ ಬಂತು ಅಂತಾದರೆ ಅವನಿಗೆ ಒಂದು ಯೋಗ್ಯತೆ ಬರ್ತದೆ. ಯೋಗ್ಯತೆ ಬಂದಾಗ ಅವನ ಬಳಿ ಸಂಪತ್ತು ಬರ್ತದೆ. ಆ ಸಂಪತ್ತಿನಿಂದ ಅವನು ದಾನ ಧರ್ಮ ಮಾಡಿ ಪುಣ್ಯ ಸಂಪಾದನೆ ಮಾಡ್ತಾನೆ, ಪುಣ್ಯ ಸಂಪಾದನೆ ಮಾಡಿ ಸುಖವನ್ನು ಪಡಿತಾನೆ ಅಂತ ವಿದ್ಯೆಯ ಮಹತ್ವವನ್ನು ಹೇಳುವ ಶ್ಲೋಕ ವಿದ್ಯಾ ದದಾತಿ ವಿನಯಂ ವಿನಯಾದ್ಯಾತಿ ಪಾತ್ರತಾಂ ಪಾತ್ರತ್ವಾದ್ ಧನಮಾಪ್ನೋತಿ ಧನಾದ್ ಧರ್ಮಂ ತತಃ ಸುಖಂ ಅಂತ. ಹಾಗಾಗಿ ವಿದ್ಯೆಯ ಮಹತ್ವ ನಮ್ಮ ಮಕ್ಕಳು ಅರಿಬೇಕು. ನಾವು ಪಾಲಕರು ಕೂಡ, ಪೋಷಕರು ವಿದ್ಯೆಯ ಮಹತ್ವವನ್ನು ನಾವು ಹೇಳಬೇಕು. ವಿದ್ಯಾನಾಮ ನರಸ್ಯ ರೂಪಮಧಿಕಂ ಅಂತ ಒಂದು ಮಾತು ಬರ್ತದೆ. ಎಷ್ಟೋ ಜನಕ್ಕೆ ನಮ್ಮಲ್ಲಿ ಬಾಹ್ಯ ಸೌಂದರ್ಯ ಇದೆ ಅಂತ ಅಹಂಕಾರ ಇರ್ತದೆ, ಆದರೆ ಆ ಸೌಂದರ್ಯ 10 ವರ್ಷದಲ್ಲಿ ಮುಗಿದು ಹೋಗ್ತದೆ. ವಿದ್ಯಾವಂತನಾದವನಿಗೆ ಒಂದು ವಿಶೇಷ ಸೌಂದರ್ಯ ಬರ್ತದೆ. ಒಬ್ಬನಲ್ಲಿ ಒಂದು ವಿದ್ಯೆ ಉಂಟು ಅಂತಾದಾಗ ಅವನ ಮುಖದಲ್ಲಿ ಒಂದು ಸೌಂದರ್ಯ ನಮಗೆ ಕಾಣ್ತದೆ. ಆ ಸೌಂದರ್ಯ ಯಾವಾಗಲೂ ನಾಶ ಆಗೋದೇ ಇಲ್ಲ. ಅಂತಹ ಸೌಂದರ್ಯವನ್ನು ಕೊಡುವ ವಿದ್ಯೆಯನ್ನು ಕಲಿಬೇಕು. ಹೇಗೆ ಕಲಿಬೇಕು, ಕಲಿಯುವಾಗ ಯಾವ ರೀತಿ ನಿಯಮಗಳನ್ನು ಪಾಲಿಸಬೇಕು ಇತ್ಯಾದಿ ಎಲ್ಲ ಬೋಧನೆಗಳು ಈ ಉಪನಯನ ಸಂಸ್ಕಾರದಲ್ಲಿವೆ. ಇಂತಹ ಸಂಸ್ಕಾರಗಳ ಮಹತ್ವವನ್ನು ನಾವೆಲ್ಲರೂ ಅರಿತರೆ ನಮ್ಮ ಜನ್ಮ ಸಾರ್ಥಕ ಆಗ್ತದೆ ಅಂತ ಹೇಳ್ತಾ ಈ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ವಂದಿಸ್ತಾ ಈ ಮಾತುಗಳಿಗೆ ಪೂರ್ಣ ವಿರಾಮವನ್ನು ಹಾಕ್ತೇನೆ.